ಸರ್, ಈ ಗ್ಯಾರಂಟಿ ಯೋಜನೆಗಳೆಲ್ಲ ಲೋಕಸಭಾ ಚುನಾವಣೆ ಮುಗಿಯೋವರೆಗೂ ಅಷ್ಟೇ.
ನೋಡ್ರಿ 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 ನೋಡ್ರಿ, ಅವರು ಸುಳ್ಳು.
ಬಿಜೆಪಿ ನಾಯಕ.
BJPಯವರು ಇನ್ಮೇಲೆ ಮುಂಚೆ ಮಾಡೋರು ಆ ಕೆಲಸನ, ಭಾಳ ದುರ್ಬುದ್ಧಿ ಅವರಿಗೆಲ್ಲ, ಕೆಟ್ಟ ಬುದ್ಧಿ ಅವರಿಗೆ. ಜನರಿಗೊಂದು ಹುಳ ಬಿಟ್ಬಿಡೋದು, ಇಲ್ಲ ಹಿಂಗೆ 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 ಅಂತೇಳಿ ರೀ. ಅವ್ರಿಗೇನ್ರಿ, ರಾಮನ ಬೀದಿಗೆ ತಂದುಬಿಟ್ಟು ಬೀದಿಗೆ ತಂದು ಮತ ಕೇಳ್ತಕ್ಕಂಥ ವ್ಯವಸ್ಥೆನ, ದೇಶನ ಹೊಡಿತಕ್ಕಂಥ ಅವ್ರು ಯಾರು ಹಿಂದೂಗಳು ಟ್ಯಾಕ್ಸ್ ಕಟ್ಟಿದರೆ ಹಿಂದೂಗಳಿಗೆ ಕೊಡಬೇಕಂತೆ. ನಾನು ಮೊನ್ನೆ ಹೇಳಿದೆ, ನಾನು ಅಸಹ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಇವರು ಮನುಷ್ಯರಾಗಿ ಬದುಕಬೇಕಂತ ಹೇಳಿದರೆ ಫಸ್ಟ್ ಅದನ್ನು ಓದ್ಕೊಂಡು ನಾವು ಇದು ಮಾಡೋಕ್ಕೆ ಹೇಳಿ. ಇವರು ಇಲ್ಲಿ ಕೇಳ್ತಾರೆ ಹಿಂದೂಗಳು ಇದನ್ನು, ಯಾಕೆ ಇಲ್ಲಿ ಮುಸ್ಲಿಮ್ಸ್ ಅವ್ರು ಕೊಟ್ಟಿರಲ್ಲ ಅಂತ ಟ್ಯಾಕ್ಸ್ ಸೆಂಟ್ರಲ್ ಗೌರ್ಮೆಂಟಿಗೆ, ಕ್ರಿಶ್ಚಿಯನ್ಸ್ ಕೊಟ್ಟಿರಲ್ವಾ, ಬಡವ್ರು ಕೊಟ್ಟಿರಲ್ವಾ, ಅವ್ರದ್ದೆಲ್ಲ ಎಲ್ಲೋಯ್ತು? ಯಾರ್ಯಾರು ವಿಭಜನೆ ಮಾಡ್ತಾರಲ್ಲ, ನೋ, not allowed. ಈ ದೇಶದಲ್ಲಿ ಒಂದೇ ತಾಯಿ ಭಾರತಾಂಬೆ, ಭಾರತಾಂಬೆ ಮಕ್ಕಳು ನಾವು, ಅದನ್ನು ಉಳಿಸೋದಕ್ಕೆ ಸಂವಿಧಾನ ಭಾರತಾಂಬೆಯಲ್ಲಿ ನಮಗೆ ಕೊಟ್ಟಿದ್ದಾರೆ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆಮೇಲೆ ಈ ಗ್ಯಾರಂಟಿ ಬಗ್ಗೆ ಯಾರ್ಯಾರು ಇನ್ನು ಹೇಳ್ತಾರಲ್ಲ, ನಾ ಹೇಳ್ತೇನೆ, ಈ ಡೋಂಗಿ ಹೇಳ್ಗಳೆಲ್ಲ BJPಯವರು ನಿಲ್ಲಿಸ್ಬೇಕಾಗತ್ತೆ. ಯಾಕಂದರೆ ಜನರು ರೆಡಿ ಇಲ್ಲ ಇನ್ನು. ಆಮೇಲೆ ಇವ್ರು ಹಿಂಗೆ ಹೇಳ್ಕೊಂಡು ಹೋದರೆ ನನಗೆ ಅಸ್ತ್ರ. ಈಗ BJPಯವ್ರಿಗೆ ಇವತ್ತು ಹೇಳ್ತೀನಿ, ನೀವು ಹಿಂಗೆ ಹೇಳ್ಕೊಂಡು ಹೋಗ್ರಿ, ನಾನು ಗ್ಯಾರಂಟಿ ಕೊಟ್ಟು ನಾನು ಮಾತಾಡ್ಕೊಂಡು ಹೋಗ್ತೀನಿ.
ಸರ್, ಈ ಗ್ಯಾರಂಟಿ ಯೋಜನೆಗಳೆಲ್ಲ ಲೋಕಸಭಾ ಚುನಾವಣೆ ಮುಗಿಯೋವರೆಗೂ ಅಷ್ಟೇ.
ನೋಡ್ರಿ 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 ನೋಡ್ರಿ, ಅವರು ಸುಳ್ಳು.
ಬಿಜೆಪಿ ನಾಯಕ.
BJPಯವರು ಇನ್ಮೇಲೆ ಮುಂಚೆ ಮಾಡೋರು ಆ ಕೆಲಸನ, ಭಾಳ ದುರ್ಬುದ್ಧಿ ಅವರಿಗೆಲ್ಲ, ಕೆಟ್ಟ ಬುದ್ಧಿ ಅವರಿಗೆ. ಜನರಿಗೊಂದು ಹುಳ ಬಿಟ್ಬಿಡೋದು, ಇಲ್ಲ ಹಿಂಗೆ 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 ಅಂತೇಳಿ ರೀ. ಅವ್ರಿಗೇನ್ರಿ, ರಾಮನ ಬೀದಿಗೆ ತಂದುಬಿಟ್ಟು ಬೀದಿಗೆ ತಂದು ಮತ ಕೇಳ್ತಕ್ಕಂಥ ವ್ಯವಸ್ಥೆನ, ದೇಶನ ಹೊಡಿತಕ್ಕಂಥ ಅವ್ರು ಯಾರು ಹಿಂದೂಗಳು ಟ್ಯಾಕ್ಸ್ ಕಟ್ಟಿದರೆ ಹಿಂದೂಗಳಿಗೆ ಕೊಡಬೇಕಂತೆ. ನಾನು ಮೊನ್ನೆ ಹೇಳಿದೆ, ನಾನು ಅಸಹ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಇವರು ಮನುಷ್ಯರಾಗಿ ಬದುಕಬೇಕಂತ ಹೇಳಿದರೆ ಫಸ್ಟ್ ಅದನ್ನು ಓದ್ಕೊಂಡು ನಾವು ಇದು ಮಾಡೋಕ್ಕೆ ಹೇಳಿ. ಇವರು ಇಲ್ಲಿ ಕೇಳ್ತಾರೆ ಹಿಂದೂಗಳು ಇದನ್ನು, ಯಾಕೆ ಇಲ್ಲಿ ಮುಸ್ಲಿಮ್ಸ್ ಅವ್ರು ಕೊಟ್ಟಿರಲ್ಲ ಅಂತ ಟ್ಯಾಕ್ಸ್ ಸೆಂಟ್ರಲ್ ಗೌರ್ಮೆಂಟಿಗೆ, ಕ್ರಿಶ್ಚಿಯನ್ಸ್ ಕೊಟ್ಟಿರಲ್ವಾ, ಬಡವ್ರು ಕೊಟ್ಟಿರಲ್ವಾ, ಅವ್ರದ್ದೆಲ್ಲ ಎಲ್ಲೋಯ್ತು? ಯಾರ್ಯಾರು ವಿಭಜನೆ ಮಾಡ್ತಾರಲ್ಲ, ನೋ, not allowed. ಈ ದೇಶದಲ್ಲಿ ಒಂದೇ ತಾಯಿ ಭಾರತಾಂಬೆ, ಭಾರತಾಂಬೆ ಮಕ್ಕಳು ನಾವು, ಅದನ್ನು ಉಳಿಸೋದಕ್ಕೆ ಸಂವಿಧಾನ ಭಾರತಾಂಬೆಯಲ್ಲಿ ನಮಗೆ ಕೊಟ್ಟಿದ್ದಾರೆ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆಮೇಲೆ ಈ ಗ್ಯಾರಂಟಿ ಬಗ್ಗೆ ಯಾರ್ಯಾರು ಇನ್ನು ಹೇಳ್ತಾರಲ್ಲ, ನಾ ಹೇಳ್ತೇನೆ, ಈ ಡೋಂಗಿ ಹೇಳ್ಗಳೆಲ್ಲ BJPಯವರು ನಿಲ್ಲಿಸ್ಬೇಕಾಗತ್ತೆ. ಯಾಕಂದರೆ ಜನರು ರೆಡಿ ಇಲ್ಲ ಇನ್ನು. ಆಮೇಲೆ ಇವ್ರು ಹಿಂಗೆ ಹೇಳ್ಕೊಂಡು ಹೋದರೆ ನನಗೆ ಅಸ್ತ್ರ. ಈಗ BJPಯವ್ರಿಗೆ ಇವತ್ತು ಹೇಳ್ತೀನಿ, ನೀವು ಹಿಂಗೆ ಹೇಳ್ಕೊಂಡು ಹೋಗ್ರಿ, ನಾನು ಗ್ಯಾರಂಟಿ ಕೊಟ್ಟು ನಾನು ಮಾತಾಡ್ಕೊಂಡು ಹೋಗ್ತೀನಿ.